ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿವಸ ನಾವು S S L C ಅರ್ಧ ವಾರ್ಷಿಕ ಗಣಿತ ಪರೀಕ್ಷೆಯ ಮುಂದುವರೆದ ಭಾಗವನ್ನ ನೋಡೋಣ. ಇಪ್ಪತ್ತಾರನೇ ಪ್ರಶ್ನೆ ಏನಿತ್ತು? P of x is equal to x square plus three x plus one. ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆದರೆ ಈ ಕೆಳಗಿನವುಗಳ ಬೆಲೆ ಕಂಡುಹಿಡಿಯಿರಿ ಅಂದರೆ ಏನೇನ್ ಕೊಟ್ಟಾರ? ಒಂದೇದು one by alpha plus one by beta, ಎರಡನೇದು alpha square plus beta square ಅಂತ ಕೊಟ್ಟಾರ. ಮೊದಲ ಅವ್ರು ಯಾವ ಬಹುಪದೋಕ್ತಿ ಕೊಟ್ಟಾರ ಅದನ್ನ ಬರ್ಕೊಳ್ಳೋಣ. P of x is equal to x square plus three x plus one. ಈ ಒಂದು ಬಹುಪದೋಕ್ತಿಯನ್ನ ನಾವು ಆದರ್ಶ ರೂಪಕ್ಕ ಹೋಲಿಕೆ ಮಾಡೋಣ. A x square plus b x plus c is equal to zero ಹೋಲಿಸಿದಾಗ, ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಸಹಗುಣಕ ಇಲ್ಲಿ ಎ ಐತಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಸಹಗುಣಕ ಏನಿಲ್ಲ ಅಂದ್ರೆ ಒಂದ್ ಇದ್ದೇ ಇರ್ತೈತಿ. ಅದಕ್ಕೆ ನಾವು ಇಲ್ಲಿ ಡೈರೆಕ್ಟ್ ಆಗಿ a is equal to one ತಗೋಬಹುದು. ಆಮೇಲೆ ಇಲ್ಲಿ ಎಕ್ಸ್ ಸಹಗುಣಕ ಬಿ ಐತಿ, ಇಲ್ಲಿ ಎಕ್ಸ್ ಸಹಗುಣಕ ಏನ್ ಕಾಣತೈತಿ ನಮಗ? ಮೂರು. ಬಿ is equal to ಮೂರ್ ಆತು. ಆಮೇಲೆ ಇಲ್ಲಿ ಸ್ಥಿರ ಸಂಖ್ಯೆ ಸಿ ಐತಿ, ಇಲ್ಲಿ ಸ್ಥಿರ ಸಂಖ್ಯೆ ಒಂದ್ ಐತಿ, ಹಾಗಾಗಿ ಸಿ is equal to ಒಂದ್ ಅಂತ ತಗೊಂಡ್ವಿ. ಇನ್ನ ಶೂನ್ಯತೆಗಳು ಅಲ್ಫಾ ಬೀಟಾ ಅಂದಾರಲ್ಲ, ನಮಗ ಅಲ್ಫಾ ಪ್ಲಸ್ ಬೀಟಾ ಮತ್ತು ಅಲ್ಫಾ ಇಂಟು ಬೀಟಾ ಸೂತ್ರಗಳು ಗೊತ್ತದಾವ. ಆ ಎರಡು ಸೂತ್ರಗಳನ್ನ ಹಾಕಿ ಮೊದಲ ಅಲ್ಫಾ ಪ್ಲಸ್ ಬೀಟಾನು ತಕೊಳ್ಳೋನು, ಅಲ್ಫಾ ಬೀಟಾನು ತಕೊಳ್ಳೋನು. ಅಂದ್ರ ಮುಂದ ಅವ್ರ ಏನ್ ಕಂಡುಹಿಡಿ ಅಂದಾರಲ್ಲ, ಅವು ಕಂಡುಹಿಡಿಯಕ್ ನಮಗ್ ಸರಳ ಆಕತ್. ಈಗ ಅಲ್ಫಾ ಪ್ಲಸ್ ಬೀಟಾ ಸೂತ್ರ ಏನೈತಿ? ಮೈನಸ್ ಬಿ ಬೈ ಎ ಬರ್ಕೊಂಡಿ. ಈಗ ಏನ್ ಮಾಡೋನು? ಈ ಸೂತ್ರ ಬೆಲೆ ಹಾಕೋಣ. ಈ ಸೂತ್ರದಾಗ ಫಸ್ಟ್ ಮೈನಸ್ ಐತೆ, ಮೊದಲ್ ಮೈನಸ್ ಬರ್ಕೊಂಡ್ಬಿಡು. ಇನ್ನು ಬಿ ಜಾಗದಾಗ ಏನ್ ಹಾಕುದ? ಮೂರ್. ಮತ್ ಭಾಗ್ಲೆ ಐತಿ, ಭಾಗ್ಲೆ ಎ ಜಾಗದಾಗ ಒಂದ್. ಹಾಗಾದ್ರೆ ಅಲ್ಫಾ ಪ್ಲಸ್ ಬೀಟಾ ಜಾಗದಾಗ ಏನ್ ಬಂತು? ಮೈನಸ್ ಮೂರು. ಕೆಳಗಿನ ಒಂದ್ ಬಿಟ್ಬಿಡ್ರಿ. ಇನ್ನು ಅಲ್ಫಾ ಬೀಟಾ, ಅಲ್ಫಾ ಬೀಟಾ ಸೂತ್ರ ಏನೈತಿ? C by A. C ಅಂದ್ರೆ ಎಷ್ಟೈತಿ? ಒಂದು. ಎ ಅಂದ್ರೆ ಎಷ್ಟೈತಿ? ಅದು ಕೂಡ ಒಂದ್ ಬಂದೈತಿ. ಹಾಗಾದ್ರೆ ಒಂದು ಭಾಗ್ಲೆ ಒಂದ್ ಅಂದ್ರ ಒಂದ್ ಬಂತು. ಏನ್ ಕಂಡು ಹಿಡಿದ್ವಿ ನಾವು? ಅಲ್ಫಾ ಪ್ಲಸ್ ಬೀಟಾ ಬೆಲೆ ಸಿಕ್ತ್ ನಮಗ, ಅಲ್ಫಾ ಬೀಟಾ ಬೆಲೆ ಸಿಕ್ತು. ಈಗ ಅವ್ರ ಏನ್ ಕಂಡು ಹಿಡಿ ಅಂದಾರಲ್ಲ, ಅದನ್ನ ಮತ್ ಬರ್ಕೊಳ್ಳೋದು. ಒಂದೇದ್ ಏನ್ ಕಂಡು ಹಿಡಿ ಅಂದಾರ ಅವ್ರ? One by alpha plus one by beta ಬೆಲೆ ಕಂಡು ಅಂದಾರ. ಇದು ನಮ್ಗೆ ಹೆಂಗ್ ಕಾಣತೈತಿ? ಭಿನ್ನರಾಶಿ ಸಂಕಲನ ತರ ಕಾಣತೈತಿ. ಭಿನ್ನರಾಶಿ ಸಂಕಲನ ಇದ್ದಾಗ ನಾವ್ ಏನ್ ಮಾಡ್ತೇವಿ? ಛೇದಗಳ ಲಸಾವನ್ನ ತೆಗಿತೇವೆ. ಈ ಛೇದ ಅಲ್ಫಾ ಮತ್ತು ಬೀಟಾ ಲಸ ತೆಗೆದ್ವಿ ಅಂದ್ರ ಅಲ್ಫಾ ಬೀಟಾನ ಬರುತ್ತೆ. ಮೊದಲು ಏನ್ ಮಾಡೋನು? ಅಲ್ಫಾ ಬೀಟಾ ಅಂತ ಬರ್ಕೊಂಡ್ವಿ. ಇನ್ನ ಭಿನ್ನರಾಶಿ ಒಳಗ ಇಲ್ಲಿ ಅಲ್ಫಾ ಐತಿ, ಈ ಛೇದೊಳಗ ಇದ್ದದ್ ಏನಿಲ್ಲ, ಬೀಟಾ ಇಲ್ಲ. ಹಾಗಾಗಿ ಅಂಶಕ್ ನಾವ್ ಏನ್ ಮಾಡ್ತೇವಿ? ಇಲ್ಲಿ ಬೀಟಾರ್ಲೆ ಗುಣಿಸ್ತೇವಿ. ಈ ಛೇದ ನೋಡ್ರಿ ಬೀಟಾ ಐತಿ, ಈ ಛೇದೊಳಗ ಇದ್ದಂತಹ ಅಲ್ಫಾ ಇಲ್ಲ, ಅದಕ್ಕೆ ಇಲ್ಲಿ ಅಂಶಕ್ಕ ಅಲ್ಫಾರ್ಲೆ ಗುಣಿಸ್ತೇವೆ. ಹಾಗಾದ್ರ ಬೀಟಾ ಇಂಟು ಒನ್ ಏನಾತು? ಒಂದ್ ಬೀಟಾ ಅಂದ್ರೆ ಬರೀ ಬೀಟಾ ಬರ್ಕೊಂಡ್ರೆ ಬರ್ತೈತಿ. ಪ್ಲಸ್ ಐತಿ, ಪ್ಲಸ್ ಚಿಹ್ನೆ. ಅಲ್ಫಾ ಇಂಟು ಒಂದ್ ಏನಾತು? ಒಂದ್ ಅಲ್ಫಾ ಅಂದ್ರೆ ಬರೀ ಅಲ್ಫಾ ಬರಿತೀನಿ. ಸಂಖ್ಯೆ ಇದ್ರೆ ಬರಿತಿದ್ವಿ, ಇಲ್ಲಿ ಒಂದ್ ಇರೋದ್ರಿಂದ ಒಂದ್ ಬರೀಲಿಲ್ಲ ಅಂದ್ರೆ ನಡೀತೈತಿ. ಬೀಟಾ ಪ್ಲಸ್ ಅಲ್ಫಾ ಅಂದ್ರೂ ಒಂದ, ಅಲ್ಫಾ ಪ್ಲಸ್ ಬೀಟಾ ಅಂದ್ರೂ ಒಂದ. ಇದನ್ನ ಮತ್ತೆ ಹಿಂಗ್ ಬರೆಯಕ್ ಬರತ್ ನಮಗ್.
ಈಗ ನಾವ್ ಏನ್ ಮಾಡ್ಕೊಂಡ್ವಿ, ಅದನ್ನ alpha plus beta alpha beta ಸರಳ ರೂಪದಾಗ ತಗೊಂಡ್ ಬಂದ್ವಿ. ಈಗ ಅದ್ರ ಜಾಗದಾಗ ನಾವ್ ಏನ್ ಹಾಕೋಬಹುದು? ಈಗ ಅಲ್ಫಾ ಪ್ಲಸ್ ಬೀಟಾ ಬೆಲೆ ತೆಗ್ದೇವಲ್ಲ, ಅದನ್ನೆಲ್ಲ ಹಾಕೋಬಹುದು ನಾವು. ಇನ್ನು ಅಲ್ಫಾ ಪ್ಲಸ್ ಬೀಟಾ ಜಾಗದಾಗ ಏನ್ ಹಾಕೋಬಹುದು? ನಾ ಇಲ್ಲಿ ಮೈನಸ್ ಮೂರು ಅಂಶದಾಗ ಬರದ್ನಿ. ಅಲ್ಫಾ ಬೀಟಾ ಎಷ್ಟು ಬಂದೈತಿ ನಮ್ ಬೆಲೆ? ಒಂದ್ ಬಂದೈತಿ. ಅಲ್ಫಾ ಬೀಟಾ ಜಾಗದಾಗ ಒಂದ್ ಬರಿತೀನಿ. ಹಾಗಾದ್ರೆ ಉತ್ತರ ಎಷ್ಟು ಬರ್ತಿದ್ದು? ಮೈನಸ್ ಮೂರು. ಒಂದನೇ ಉತ್ತರ ಸಿಕ್ ನಮಗ್. ಇನ್ನ ಎರಡನೇ ಉತ್ತರ alpha square plus beta square ಅಂದಾರಲ್ಲ, ಇದಕ್ ಮೊದಲು ನಾವೇನ್ ಮಾಡೋದು, ಸೂತ್ರದ ಮುಖಾಂತರ ಅಲ್ಫಾ ಸ್ಕ್ವೇರ್ ಬೀಟಾ ಸ್ಕ್ವೇರ್ ಎಷ್ಟಾಕತ್ ಮೊದಲು ನೋಡ್ಕೊಳ್ಳೋದು. ಯಾವ ಸೂತ್ರ ಉಪಯೋಗ ಮಾಡೋಣ ಇಲ್ಲಿ ಅಂದ್ರ A plus B bracket square ಸೂತ್ರ ನೆನ್ಪ್ ಮಾಡ್ಕೋರಿ. A plus B bracket square ಸೂತ್ರ ಏನಿತ್ತು? A square plus B square plus two A B. ಈಗ ಇಲ್ಲಿ ಎ ಮತ್ತು ಬಿ ಜಾಗದಾಗ ಅಲ್ಫಾ ಬೀಟಾ ಅದಾವ ಅಂತ ತಿಳ್ಕೊರಿ, ಅಲ್ಫಾ ಪ್ಲಸ್ ಬೀಟಾ ಅದಾವ ಅಂತ ತಿಳ್ಕೊರಿ. ಅವಾಗ ಏನಾಕೈತಿ ಸೂತ್ರ? Alpha square plus beta square plus two alpha beta ಅಂತ ಆಕೈತಿ. ಈಗ ನಮಗ ಅವ್ರ ಏನ್ ಕೇಳ್ಯಾರ? Alpha square plus beta square ಅಷ್ಟ ಕೇಳ್ಯಾರ. ಅಂದ್ರ ಈ ಬೆಲೆ ತೆಗಿಬೇಕಾಗಿತ್ತು ನಾವು. ಇದನ್ ಬಿಟ್ಟು ಇಲ್ಲಿ ಏನೇನೈತಲ್ಲ ಎಲ್ಲ ಈ ಕಡೆ ಕಳ್ಸ್ರಿ. ಇದನ್ ಫಸ್ಟ್ ಇಟ್ಕೊಳ್ಳೋದು same, alpha plus beta bracket square ಹಂಗ ಇಟ್ಕೊಳ್ಳೋದು. ಈ ಪ್ಲಸ್ ಟು ಅಲ್ಫಾ ಬೀಟಾ ಈ ಕಡೆ ಬಂದ್ರೆ ಏನಾಯ್ತು? ಮೈನಸ್ ಟು ಅಲ್ಫಾ ಬೀಟಾ ಆತು. ಮುಂದಿಂದ ಸೇಮ್ ಬರ್ಕೋತೇವಿ. ಈಗ ನೋಡ್ರಿ, ಅಲ್ಫಾ ಪ್ಲಸ್ ಬೀಟಾ ಜಾಗದಾಗ ನಾ ಏನ್ ಬೆಲೆ ಹಾಕೋಬಹುದು? ಈಗ ಮೈನಸ್ ಮೂರ್ ಹಾಕೋಬಹುದು. ಅಲ್ಫಾ ಪ್ಲಸ್ ಬೀಟಾ ಜಾಗದಾಗ ಮೈನಸ್ ಮೂರ್ ಹಾಕೋತೀನಿ. ಸ್ಕ್ವೇರ್ ಬರಿತೀನಿ. ಸ್ಕ್ವೇರ್ ಮೈನಸ್ ಯಾವಾಗೂ ಸ್ಕ್ವೇರ್ ಬರಿಬೇಕಾದ್ರೆ ಬ್ರಾಕೆಟ್ ಹಾಕೊಳ್ಳೋನು. ಇನ್ನ ಮೈನಸ್ ಚಿಹ್ನೆ ಎರಡು, ಅಲ್ಫಾ ಬೀಟಾ ಜಾಗದಾಗ ಏನ್ ಬರೀನಿ ಈಗ? ಒಂದು, ನಡ್ಬರ್ಕೇನಿಲ್ಲ ಗುಂಡ್ಲೆ ಚಿಹ್ನೆ ಒಂದು is equal to alpha plus beta square ಆ ಕಡೆ ಬರೆದ್ರು ನಡಿತೈತಿ, ಈ ಸೈಡ್ ಬರೆದ್ರು ನಡಿತೈತಿ. ನಾ alpha square plus beta square ಈ ಕಡೆ ಬರ್ಕೊಡ್ತಾನೆ, alpha square plus beta square. ಈಗ ನೋಡ್ರಿ, ಮೂರರ ವರ್ಗ ಐತಿ, ಮೂರ್ ಮೂರ್ಲೆ ಒಂಬತ್ತು, ಮೈನಸ್ ಅನ್ನ ಎರಡ್ ಸರಿ ಗುಣಿಸಿದ್ವಿ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ. ಅಂದ್ರ ಮೂರ್ ಮೂರ್ಲೆ ಒಂಬತ್ ಬರ್ಕೊಳಕ್ ಬರತ್ ನಮಗಿಲ್ಲಿ. ಮೈನಸ್ ಎರಡು ಒಂದ್ಲೆ ಎರಡು, ಒಂಬತ್ತರಾಗ ಎರಡು ಕಳೆದ್ರ ಏಳು. ಈ ರೀತಿ ಎರಡನೇ ಬೆಲೆ ಸಿಗ್ತೈತೆ ನಮಗ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು S S L C ಅರ್ಧವಾರ್ಷಿಕ ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯ ಮುಂದುವರೆದ ಭಾಗವನ್ನ ನೋಡೋಣ. ಇಪ್ಪತ್ತಾರನೇ ಪ್ರಶ್ನೆಯ ಇನ್ನೊಂದು ಅಥವಾ ಪ್ರಶ್ನೆ ನೋಡ್ರಿ. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಕೆ ಕೊಟ್ಟಾರ. ಕೊಟ್ಟು ಇದ್ರಾಗ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆಯ ಎರಡರಷ್ಟೈತಿ ಅಂತಂದಾರ. ಅಂದು ಕೆ ಬೆಲೆಯನ್ನ ಕಂಡುಹಿಡಿರಿ ಅಂತಂದಾರ. ಏನ್ ಬಹುಪದೋಕ್ತಿ ಕೊಟ್ಟಾರ ಬರ್ಕೊಳ್ಳೋನು. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಕೆ. ಇದನ್ ಮೊದಲು ನಾವೇನ್ ಮಾಡೋಣ? ಆದರ್ಶ ರೂಪಕ ಹೋಲಿಕೆ ಮಾಡೋಣ. ಏನೈತೆ ಆದರ್ಶ ರೂಪ? A x square plus B x plus C C. ಈಗ ಹೋಲಿಸಿದಾಗ ಎಕ್ಸ್ ಸ್ಕ್ವೇರ್ ಸಗುಣಕ ಇಲ್ಲಿ ಎ ಐತಿ, ಇಲ್ಲಿ ಏನೈತಿ ಎಕ್ಸ್ ಸ್ಕ್ವೇರ್ ಸಗುಣಕ ಎರಡು ಐತಿ. ಹಾಗಾದ್ರೆ ಎ is equal to ಎರಡ್ ಅಂತ ಬರ್ಕೊಂತೇವಿ. ಇಲ್ಲಿ ಎಕ್ಸ್ ಸಗುಣಕ ಬಿ ಐತಿ, ಇಲ್ಲಿ ಏನೈತಿ ಎಕ್ಸ್ ಸಗುಣಕ ಮೈನಸ್ ಆರು. ಹಾಗಾದ್ರೆ B is equal to minus ಆರು. ಇಲ್ಲಿ ಸ್ಥಿರ ಸಂಖ್ಯೆ ಸಿ ಐತಿ, ಇಲ್ಲಿ ಸ್ಥಿರ ಸಂಖ್ಯೆ ಕೆ ಐತಿ. C is equal to K. ಇನ್ನ ಒಂದು ಶೂನ್ಯತೆ ಇನ್ನೊಂದರ ಎರಡರಷ್ಟಿದ್ದರೆ ಅರ್ಥ ಏನು? Alpha is equal to two beta ಅಂತ ತಗೋಬಹುದು, ಅಥವಾ beta is equal to two alpha ಅಂತ ತಗೋಬಹುದು. ಯಾವ ಶೂನ್ಯತೆ ಅಂತ ಹೇಳಿಲ್ಲ, ಹಂಗಾಗಿ ನಾವು ಯಾವ್ದು ಬೇಕಾ ತಗೋಬಹುದು. ಈಗ ಸೂತ್ರ ಹಾಕೊಂಡು ಈ ಕಡೆ ಅಲ್ಫಾ ಪ್ಲಸ್ ಬೀಟಾ ಈ ಕಡೆ ಕಂಡುಹಿಡಿಯೋನು. ಅಲ್ಫಾ ಪ್ಲಸ್ ಬೀಟಾ ಸೂತ್ರ ಏನೈತೆ ನಮ್ದ? ಮೈನಸ್ ಬಿ ಬೈ ಎ. ಈ ಕಡೆ ಅಲ್ಫಾ ಬೀಟಾ ಅಂತೀನಿ. ಅಲ್ಫಾ ಬೀಟಾ ಸೂತ್ರ ಏನೈತಿ? C by A. ಈಗ ಇಲ್ಲಿ ಮೊದ್ಲ ಮೈನಸ್ ಚಿಹ್ನೆ ಐತ್ಯಾ, ಮೈನಸ್ ಮೈನಸ್ ಬರದ್ನಿ. ಈಗ ಮತ್ ಬಿ ಜಾಗದಾಗ ಏನ್ ಹಾಕ್ಬೇಕು ನಾವು? ಮೈನಸ್ ಆರು. ಎರಡು ಮೈನಸ್ ಇರೋದ್ರಿಂದ ಈ ಕಡೆ ಬ್ರಾಕೆಟ್ ಹಾಕೊಂಡ್ಬಿಡ್ರಿ. ಬಿ ಬೆಲೆ ಮೈನಸ್ ಆಗಿರೋದ್ರಿಂದ ಬ್ರಾಕೆಟ್ ಹಾಕೊಡ್ರಿ, ಯಾಕಂದ್ರ ಮತ್ ಮೈನಸ್ ಇಂಟು ಮೈನಸ್ ಪ್ಲಸ್ ಆಕೈತ ಅದು. ಈಗ ನೋಡ್ರಿ ಭಾಗ್ಲೆ ಎ ಐತಿ, ಎ ಜಾಗದಾಗ ಎರಡ್ ಹಾಕೊಳ್ಳೋನು. ಈಗ ಮೊದಲ ಏನ್ ಮಾಡೋನು? ಚಿಹ್ನೆ ಚಿಹ್ನೆ ಗುಣಾಕಾರ ಮಾಡೋನು. ಮೈನಸ್ ಇಂಟು ಮೈನಸ್ ಪ್ಲಸ್ ಆತ, ಅಂದ್ರ ಆರು ಭಾಗ್ಲೆ ಎರಡ್. ಇನ್ನ ಕಡ್ತಾ ಹೊಡಿರಿ, ಎರಡ್ ಒಂದ್ಲೆ ಎರಡು ಮೂರ್ಲೆ, ಅಂದ್ರೆ ಎಷ್ಟ್ ಬರ್ತದ ಉತ್ತರ? ಮೂರು ಭಾಗ್ಲೆ ಒಂದು ಅಂದ್ರ ಮೂರ್ ಬತ್. ಅಲ್ಫಾ ಪ್ಲಸ್ ಬೀಟಾ ಬೆಲೆ ಸಿಕ್ ನಮಗ. ಈಗ ನೋಡ್ರಿ ಸಿ ಎಷ್ಟೈತಿ? ಕೆ ಭಾಗ್ಲೆ ಎ ಎಷ್ಟೈತಿ? ಎರಡು. ಕೆ ಭಾಗ್ಲೆ ಎರಡು ಸಿಕ್ತ್ ನಮಗ. ಅಲ್ಫಾ ಬೀಟಾ ಬೆಲೆ ಕೆ ಭಾಗ್ಲೆ ಎರಡು ಸಿಕ್ತು. ಈಗ ಇದ್ರಾಗ ಏನ್ ಬದಲಾವಣೆ ಮಾಡ್ಕೋಬಹುದು ನಾವ್ ಅಂದ್ರ ಅಲ್ಫಾ is equal to ಏನ್ ತಗೊಂಡೆ ನಾವು? ಟೂ ಬೀಟಾ ಅಂತ ಕೊಟ್ಟ ಬಿಟ್ಟಾರ. ಒಂದು ಶೂನ್ಯತೆ ಇನ್ನೊಂದರ ಎರಡರಷ್ಟಿದೆ ಅಂದ್ರಲ್ಲ, alpha is equal to two beta ಅಂತ ತಗೊಂಡೇವಿ. ಈಗ ಅಲ್ಫಾ ಎಲ್ಲೈತಿ ಅಲ್ಲಿ ಟೂ ಬೀಟಾ ಹಾಕೊಂಡ್ಬಿಡೋಣ. ಇಲ್ಲಿ ಅಲ್ಫಾ ಜಾಗದಾಗ ಟೂ ಬೀಟಾ ಹಾಕ್ತೀನಿ, ಮುಂದ ಪ್ಲಸ್ ಚಿಹ್ನೆ ಬೀಟಾ is equal to ಮೂರು. ನೋಡ್ರಿ ಎರಡು ಬೀಟಾ ಒಂದ್ ಬೀಟಾ ಎಷ್ಟಾತದು total? Three beta is equal to three. ಇನ್ನ ಬೀಟಾ ಇಲ್ಲೇ ಇಡ್ತೀನಿ, ಇಂಟು ತ್ರೀ ಆ ಕಡೆ ಕಳಿಸ್ತೀನಿ, ಡಿವೈಡ್ ಆತು ತ್ರೀ ಬೈ ತ್ರೀ. ಮೂರು ಒಂದೇ ಮೂರು ಒಂದೇ ಅಂದ್ರೆ ಬೀಟಾ is equal to ಎಷ್ಟು ಬಂತ್ ನಮ್ಮ ಬೆಲೆ? ಒನ್. ಇಲ್ಲೂ ಹಂಗ ಮಾಡೋಣ, ಇಲ್ಲೂ ಸಹಿತ ಅಲ್ಫಾ ಜಾಗದಾಗ ಟೂ ಬೀಟಾ ಅಂತ ಹಾಕ್ತೇನೆ. ಅಲ್ಫಾ ಜಾಗದಾಗ ಟೂ ಬೀಟಾ, ನಡ್ಬರ್ಕೇನು ಇಲ್ಲ ಗುಂಡ್ಲೆ, ಮತ್ತೊಂದು beta is equal to K by two. ಈಗ ಇಲ್ಲಿ ಬೀಟಾ ಜಾಗದಾಗ ಡೈರೆಕ್ಟ್ ಬೆಲೆ ಹಾಕ್ಬಿಡೋನು. ಎರಡಕ್ಕೆ ಎರಡು ಬರ್ನಿ, ನಡ್ಬರ್ಕೇನು ಇಲ್ಲ ಗುಂಡ್ಲೆ, ಬಿ ಜಾಗದಾಗ B into B B square ಮಾಡಿದ್ರೆ ಬೆಲೆ ಹಾಕ್ರಿ, ಅಥವಾ ಡೈರೆಕ್ಟ್ ಒಂದು ಗುಂಡ್ಲೆ ಒಂದು ಒಂದ್ ಅಂತ ಆಯ್ತು. ಇನ್ is equal to K ಭಾಗ್ಲೆ ಎರಡು. ನಮಗ್ ಕೆ ಬೆಲೆ ಬೇಕಾಗೈತಿ, ಭಾಗ್ಲೆ ಎರಡು ಈ ಕಡೆ ಕಳ್ಸೋನು, ಗುಂಡ್ಲೆ ಎರಡು ಆಕೈತಿ. ಎರಡು ಗುಂಡ್ಲೆ ಎರಡು ಬರೋಬ್ಬರಿ ಕೆ, ಕೆ ಬರೋಬ್ಬರಿ ಎರಡು ಎರಡ್ಲೆ ನಾಲ್ಕು. ಇಪ್ಪತ್ತೆಂಟನೇ ಪ್ರಶ್ನೆ ನೋಡ್ರಿ. ಐದು ವರ್ಷಗಳ ಬಳಿಕ ಏನ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಕೈತಿ. ಐದು ವರ್ಷಗಳ ಹಿಂದೆ ಏನ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟು ಇತ್ತು. ಅವರಿಬ್ಬರ ಈಗಿನ ವಯಸ್ಸನ್ನ ಕಂಡಿಡಿರಿ ಅಂದರ. ಏನ ವಯಸ್ಸು ಎಷ್ಟಂತ ಕಂಡಿಡ್ಬೇಕು ಮತ್ತ ಅವರ ಮಗನ ವಯಸ್ಸು ಎಷ್ಟೈತೆ ಅಂತ ಕಂಡುಹಿಡಿಬಹುದು. ವಯಸ್ಸಕ್ಕ ಎಕ್ಸ್ ಅಂತ ತಗೊಳ್ಳೋನು, ಮಗನ ವಯಸ್ಸಿಗೆ ವಾಯ್ ಅಂತ ತಗೊಳ್ಳೋನು. ಯಾಕಂದ್ರ ಅವ್ರಿಬ್ರದ್ದು ಕಂಡುಹಿಡಿಬೇಕಾಗಿತ್ಲ. ಇಲ್ಲಿ ನಮ್ಗ ಎರಡು ಸಮೀಕರಣ ಕಾಣ್ಲಿಕ್ಕತ್ತಾವು. ಈ ಫುಲ್ ಪಾಯಿಂಟ್ ಅಲ್ಲಿ ಕೊಟ್ಟಾರಲ್ಲ, ಅಲ್ಲಿ ತನ ಒಂದ್ ಸಮೀಕರಣ ಆಕೈತಿ, ಅದ್ರ ಮುಂದಿಂದು ಇನ್ನೊಂದ್ ಸಮೀಕರಣ ಆಕೈತಿ. ಏನ ವಯಸ್ಸು ಎಕ್ಸ್ ಅನ್ನೋನು, ಮಗನ ವಯಸ್ಸು ವಾಯ್ ಅನ್ನೋನು. ಏನ ವಯಸ್ಸು ಎಕ್ಸ್ ಆಗಿರಲಿ, ಮಗನ ವಯಸ್ಸು ವಾಯ್ ಆಗಿರಲಿ. ಮಗನ ವಯಸ್ಸು ವಾಯ್ ಆಗಿರಲಿ. ಐದು ವರ್ಷಗಳ ಬಳಿಕ ಅಂದಾರ. ಯಾವಾಗ ನಂತರ ಬಳಿಕ ಅಂತಾರಲ್ಲ, ನಾವಲ್ಲಿ ಏನ್ ಮಾಡ್ಬೇಕು? ಪ್ಲಸ್ ಚಿಹ್ನೆ ಹಾಕೊಂಡು ಯಾವ ಸಂಖ್ಯೆ ಕೊಟ್ಟಿರ್ತಾರಲ್ಲ ಆ ಸಂಖ್ಯೆ ಬರ್ಕೋಬೇಕು. ಐದು ವರ್ಷಗಳ ಬಳಿಕ ಅಂತಾರಲ್ಲ, ಅದಕ್ಕಲ್ಲಿ ಎಕ್ಸ್ ಪ್ಲಸ್ ಐದು. ಏನ ವಯಸ್ಸು ಎಷ್ಟಾಕೈತೆ ಅವಾಗ? ಎಕ್ಸ್ ಪ್ಲಸ್ ಐದು ಆಕೈತೆ. ಐದು ವರ್ಷಗಳ ಬಳಿಕ ಅಥವಾ ನಂತರ ಹಿಂಗ್ ಕೊಟ್ಟಾಗ ಪ್ಲಸ್ ಹಾಕೊಳ್ಳೋದು. ಏನ ವಯಸ್ಸು ಎಕ್ಸ್ ಪ್ಲಸ್ ಐದು. ಮಗನ ವಯಸ್ಸು ಎಷ್ಟಾಕೈತಿ? ಅವ್ರಿಗೂ ಅಟ ಐದ್ ವಾಯ್ ಒಳಗ ಐದು ಕೂಡಿಸ್ಬೇಕಲ್ಲು. ಮಗನ ವಯಸ್ಸು ವಾಯ್ ಪ್ಲಸ್ ಐದು. ಮತ್ತೇನಂದಾರ? ಐದು ವರ್ಷಗಳ ಬಳಿಕ ಏನ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟು ಆಗುತ್ತದೆ ಅಂದಾರ. ನಮಗ ಐದು ವರ್ಷಗಳ ಬಳಿಕ ಎಷ್ಟ್ ವಯಸ್ಸು ಐತೆ ಅಂತ ಬರ್ಕೊಂಡ್ವಿ. ಈಗ ಸಮೀಕರಣ ರೂಪದಾಗ ಹೆಂಗ್ ಬರ್ಕೋಬೇಕು ಅದನ್ನ? ಏನ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟು. ಮಗನ ವಯಸ್ಸು ಇಷ್ಟಾಗೈತಿ ವೈ ಪ್ಲಸ್ ಫೈವ್, ಇದರ ಮೂರರಷ್ಟು ಅಂದಾರ. ಅಂದ್ರ x plus five one bracket is equal to ಈ ಕಡೆದು ಮಗನ ವಯಸ್ಸು ವೈ ಪ್ಲಸ್ ಫೈವ್. ಯಾವಾಗ ರಷ್ಟು ಪಟ್ಟು ಅಂತಾರಲ್ಲ ಅವಾಗ ನಾವು ಗುಣಿಸ್ಬೇಕು. ಮಗನ ವಯಸ್ಸಿನ ಎಷ್ಟರಷ್ಟು ಅಂದಾರ ಅವರು? ಮೂರರಷ್ಟು ಅಂದಾರ. ಇಲ್ಲಿ ಗುಂಡ್ಲೆ ಮೂರ್ ತಗೋಬೇಕು. ಆಗುತ್ತದೆ ಅಂದಾರಲ್ಲ, ಅದಕ್ಕ ಬರೋಬ್ಬರಿ ಚಿಹ್ನೆ. ಐದು ವರ್ಷದ ಬಳಿಕ ಏನ ವಯಸ್ಸು ಐದು ವರ್ಷದ ಬಳಿಕ ಎಕ್ಸ್ ಪ್ಲಸ್ ಫೈವ್ ಆತು. ಮಗನ ವಯಸ್ಸು ಐದು ವರ್ಷದ ಬಳಿಕ ವೈ ಪ್ಲಸ್ ಫೈವ್ ಆತು. ಮೂರರಷ್ಟು ಆಗುತ್ತದೆ ಅಂದಿದ್ದಕ್ಕ is equal to. ಈ ರೀತಿ ಒಂದ್ ಸಮೀಕರಣ ರೆಡಿ ಆಯ್ತು. ಈಗ ಇನ್ನೊಂದ್ ಸಮೀಕರಣ ನೋಡ್ರಿ ಹೆಂಗ್ ರೆಡಿ ಆಕತಿ. ಐದು ವರ್ಷಗಳ ಹಿಂದೆ ಅಂದ. ಐದು ವರ್ಷಗಳ ಹಿಂದೆ ಅಂದಾಗ ಏನ ವಯಸ್ಸು ಎಷ್ಟಾಕತಿ? ಐದು ವರ್ಷಗಳ ಹಿಂದೆ ಏನ ವಯಸ್ಸು, ಹಿಂದೆ ಮುಂಚೆ ಅಂದಾಗ ಮೈನಸ್ ಚಿಹ್ನೆ ಹಾಕೊಳ್ಳೋದು. ಏನ ವಯಸ್ಸು ಎಕ್ಸ್ ಮೈನಸ್ ಐದು, ಮಗನ ವಯಸ್ಸು ವೈ ಮೈನಸ್ ಐದು ಆತು. ಈಗ ಐದು ವರ್ಷಗಳ ಹಿಂದೆ ಏನ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟು ಅಂದ. ಅದಕ್ಕೆ ಅಲ್ಲಿ ಮೊದಲು ಏನ ವಯಸ್ಸು ಎಷ್ಟೈತಿ ಬರ್ಕೋತೀನಿ, ಎಕ್ಸ್ ಮೈನಸ್ ಐದು ಬ್ರಕೆಟ್ ಹಾಕೊಂತೀನಿ. ಮಗನ ವಯಸ್ಸು ಎಷ್ಟೈತಿ ಬರ್ಕೋತೀನಿ, ಐದು ವರ್ಷದಿಂದ ವೈ ಮೈನಸ್ ಐದು ಇತ್ತು. ಈಗ ರಷ್ಟು ಅಂದಾರ ಎಷ್ಟರಷ್ಟು ಅಂದಾರ? ಏಳರಷ್ಟು ಅಂದಾರ. ರಷ್ಟು ಪಟ್ಟು ಅಂದಾಗ ಗುಂಡೆ ಮಾಡ್ಬೇಕು ನಾವು. ಅಂದ್ರ ಈ ಬ್ರಕೆಟ್ ಏಳರಲ್ಲೇ ಗುಣಿಸ್ಬೇಕು. ಆಗುತ್ತದೆ ಅಂದಿದ್ದಕ್ಕ ಬರೋಬ್ಬರಿ ಚಿಹ್ನೆ. ಇದೇನಾಯ್ತು? ಎರಡನೇ ಸಮೀಕರಣ ರೆಡಿ ಆಯ್ತು. ಅವರಿಬ್ಬರ ಈಗಿನ ವಯಸ್ಸು ಕಂಡುಹಿಡಿ ಅಂದಾರ. ಈಗ ಎರಡು ಸಮೀಕರಣ ರೆಡಿ ಆಗಿಂದ ನಾವು ಏನ್ ಮಾಡ್ಬೋದು? ವರ್ಜಿಸೋ ವಿಧಾನ ಅಥವಾ ಆದೇಶ ವಿಧಾನದಿಂದ ನಾವು ಎಕ್ಸ್ ಮತ್ತು ವೈ ಬೆಲೆಗಳನ್ನ ತೆಗಿಬಹುದು. ಈಗ ನೋಡ್ರಿ, ಎಕ್ಸ್ ಪ್ಲಸ್ ಫೈವ್ ಹಿಂಗ ಬರ್ಕೋತೀನಿ. Three into y three y ಆಯ್ತು. ತ್ರೀ ಇಂಟು ಫೈವ್ ಫಿಫ್ಟೀನ್ ಆಯ್ತು.
ಎಕ್ಸ್ ಇಲ್ಲೇ ಇಟ್ನಿ, ತ್ರೀ ವೈ ಈ ಕಡೆ ತಗೊಂಬಂದಿ, ಪ್ಲಸ್ ಫೈವ್ ಈ ಕಡೆ ಕಳ್ಸಿದ್ನಿ, ಮೈನಸ್ ಫೈವ್ ಆತು. X minus three y is equal to ಹದಿನೈದರಾಗ ಐದು ಹೋದ್ರ ಹತ್ತು. ಒಂದನೇ ಸಮೀಕರಣ ರೆಡಿ ಆಯ್ತು ನಮ್ದು. ಇಲ್ಲೂ ಹಂಗ ಮಾಡೋಣ. ಎಕ್ಸ್ ಮೈನಸ್ ಐದು ಬರದ್ನಿ, ಏಳಲೆ ಗುಣಿಸ್ರಿ ಬ್ರಾಕೆಟ್ಕ, ಏಳು ಗುಂಡ್ಲೆ ವೈ, ಏಳು ವೈ, ಏಳು ಐದ್ಲೆ ಮೂವತ್ತೈದು. ಈ ಏಳು ವೈ ಈ ಕಡೆ ತಗೊಂಡ್ಬರ್ತೀನಿ. ಎಕ್ಸ್ ಮೈನಸ್ ಏಳು y is equal to minus five ಆ ಕಡೆ ಕಳಿಸ್ತೀನಿ, ಪ್ಲಸ್ ಫೈವ್ ಹಾಕತಿ, minus thirty five plus five ಆಯ್ತು. ಈಗ ಮತ್ತೆ ಇದನ್ನ ಸೇಮ್ ಬರದ್ನಿ. ಈಗ ಮೂವತ್ತೈದರಾಗ ಐದು ಕಳೀರಿ, ಮೂವತ್ತಾತು. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಐತಿ? ಮೈನಸ್ ಇರೋದ್ರಿಂದ ಮೂವತ್ತಕ್ಕ ಮೈನಸ್. ಇದು ನಮ್ದ ಎರಡನೇ ಸಮೀಕರಣ ರೆಡಿ ಆಯ್ತು. ಈಗ ನಾನು ಒಂದು ಮತ್ತು ಎರಡರಿಂದ ಅಂತ ತಗೊಳ್ಳೋಣ. ಒಂದು ಮತ್ತು ಎರಡರಿಂದ ಎಕ್ಸ್ ಮೈನಸ್ ಮೂರು ವೈ is equal to ಹತ್ತು, ಎಕ್ಸ್ ಮೈನಸ್ ಏಳು y is equal to minus ಮೂವತ್ತು. ಈ ರೀತಿ ವರ್ಜಿಸುವ ವಿಧಾನದಿಂದ ಬಿಡಿಸೋದು. ಇನ್ನ ಇಲ್ಲಿ ನೋಡ್ರಿ, ಎಕ್ಸ್ ಎಕ್ಸ್ ಎರಡು ಕಡೆ ಪ್ಲಸ್ ಐತಿ. ನಾವು ಕಟ್ತಾ ಹೊಡಿಬೇಕಂದ್ರೆ ಒಂದ್ ಕಡೆ ಮೈನಸ್ ಇರ್ಬೇಕು. ಅದಕ್ಕೆ ಇಲ್ಲಿ ಚಿಹ್ನೆ ಬದಲಾವಣೆ ಮಾಡೋದು. ಇಲ್ಲಿ ಪ್ಲಸ್ ಐತ್ಲಾ ಮೈನಸ್ ಆತ್, ಇಲ್ಲಿ ಮೈನಸ್ ಐತ್ಲಾ ಪ್ಲಸ್ ಆತ್, ಇಲ್ಲಿ ಮೈನಸ್ ಐತ್ಲಾ ಪ್ಲಸ್ ಆತ್. ಎಕ್ಸ್ ಒಂದ್ ಪ್ಲಸ್ ಎಕ್ಸ್ ಒಂದ್ ಮೈನಸ್ ಎಕ್ಸ್ ಕ್ಯಾನ್ಸಲ್ ಆತ್. ಇದು ಪ್ಲಸ್ ಏಳು ವೈ ಐತಿ, ಇದು ಪ್ಲಸ್ ಮೈನಸ್ ಮೂರು ವೈ ಐತಿ. ಏಳರ ಮೂರ್ ಕಳೀರಿ ಎಷ್ಟಾತ? ನಾಲ್ಕು ವೈ is equal to ಇದು ಪ್ಲಸ್ ಮೂವತ್ತು, ಇದು ಪ್ಲಸ್ ಹತ್ತು, ಮೂವತ್ತು ಹತ್ತು ಎಷ್ಟಾತ? ನಲ್ವತ್ತು. ವೈ is equal to ನಲ್ವತ್ತು ಭಾಗ್ಲೆ ನಾಲ್ಕು, ಗುಂಡ್ಲೆ ನಾಲ್ಕು ಈ ಕಡೆ ಕಳಿಸ್ತೀನಿ, ಭಾಗ್ಲೆ ಹತ್ತು. ಇನ್ನು ಕಡ್ತಾ ಹೊಡಿನು, ನಾಲ್ಕು ಒಂದೇ ನಾಲ್ಕು ಹತ್ಲೆ, ಅಂದ್ರೆ ವೈ is equal to ಎಷ್ಟು ಬತ್ ಬೆಲೆ? ಹತ್ತು. ಇನ್ನು ಈ ವೈ is equal to ಹತ್ತನ್ನ ನಾವು ಸಮೀಕರಣ ಒಂದ್ರಾಗರೆ ಹಾಕಬಹುದು, ಸಮೀಕರಣ ಎರಡರಾಗರೆ ಹಾಕೊಂಡು ಎಕ್ಸ್ ಬೆಲೆ ಕಂಡುಹಿಡಿಬಹುದು. ಈಗ ಒಂದೇ ಸಮೀಕರಣ ಸರಳ ಐತಲ್ಲ, ವೈ is equal to ಹತ್ತನ್ನ ಸಮೀಕರಣ ಒಂದರಲ್ಲಿ ಹಾಕ್ತೀನಿ. ವೈ is equal to ಹತ್ತು, ವೈ is equal to ಹತ್ತನ್ನ ಸಮೀಕರಣ ಒಂದರಾಗ ಹಾಕ್ತೀನಿ. ಒಂದರಲ್ಲಿ ಹಾಕಲಾಗಿ ಏನೈತೆ ಅದನ್ನ ಸೇಮ್ ಬರ್ಕೊಳ್ಳೋಣ. ಎಕ್ಸ್ ಮೈನಸ್ ಮೂರು ವೈ is equal to ಹತ್ತು, ಎಕ್ಸ್ ಎಕ್ಸ್ ಸೇಮ್ ಬರದ್ನಿ, ಮೂರಕ್ ಮೂರ್ ಸೇಮ್ ಬರದ್ನಿ, ಎಲ್ ವೈ ಐತಿ ಅಲ್ಲಿ ಹತ್ತು ಹಾಕೊಂಡು, ನಡ್ಬರ್ಕೇನು ಇಲ್ಲ, ಗುಂಡ್ಲೆ ವೈ ಇದ್ದಲ್ಲಿ ಹತ್ತು ಹಾಕಿದ್ನಿ. ಈಗ ನೋಡ್ರಿ, ಎಕ್ಸ್ ಹತ್ ಮೂರ್ಲೆ ಮೂವತ್ತು, ಬರೋಬ್ಬರಿ ಸೇಮ್ ಬರದ್ನಿ, ಮೈನಸ್ ಮೂವತ್ತ ಕಡೆ ಕಳ್ಸ್ರಿ, ಪ್ಲಸ್ ಮೂವತ್ತಾತು. ಹತ್ತು ಪ್ಲಸ್ ಮೂವತ್ತು, ಹತ್ತರ ಮೂವತ್ತು ಕೂಡ್ಸಿದಂದ್ರ ನಲ್ವತ್ತು. ಎಕ್ಸ್ ಬೆಲೆ ಎಷ್ಟು ಬಂತು? ನಲ್ವತ್ತು. ಎಕ್ಸ್ ಅಂದ್ರೆ ಯಾರ ವಯಸ್ಸೈತಿ? ಏನ ವಯಸ್ಸು ನಲ್ವತ್ತಾತು. ವೈ ಅಂದ್ರೆ ಯಾರ ವಯಸ್ಸೈತಿ? ಮಗನ ವಯಸ್ಸು ಹತ್ತಾತು. ಎಕ್ಸ್ is equal to ನಲ್ವತ್ತು, ವೈ is equal to ಹತ್ತು.